45 ದಿನಗಳಲ್ಲಿ ಅಕ್ರಮ ಕೊಳವೆ ಬಾವಿಗಳ ವಿರುದ್ಧ 36 ಪ್ರಕರಣ ದಾಖಲಿಸಿದಂತಹ ಬೆಂಗಳೂರು ಜಲಮಂಡಳಿ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಕಳೆದ 45 ದಿನಗಳಲ್ಲಿ ಅನಧಿಕೃತ ಡೀಲರ್ಸ್ಗಳ ವಿರುದ್ಧ ಸುಮಾರು 36 ಪ್ರಕರಣಗಳನ್ನು ದಾಖಲಿಸಿದೆ. ಮಾರ್ಚ್ನಲ್ಲಿ ಅಂತರ್ಜಲ ಮಟ್ಟ ಕುಸಿತ ಇರುವುದರಿಂದ ನಗರದಲ್ಲಿ ತೀವ್ರ ನೀರಿನ ಕೊರತೆಯ ಸಮಯದಲ್ಲಿ ಎಲ್ಲಾ ಹೊಸ ಕೊಳವೆ ಬಾವಿಗಳು ಅದರ ಪೂರ್ವಾನುಮತಿಯನ್ನ ಪಡೆಯಬೇಕು ಅಂತ ಬಿಡಬ್ಲ್ಯೂಎಸ್ಎಸ್ಬಿ ಕಡ್ಡಾಯಗೊಳಿಸಿತ್ತು. ಬೋರ್ವೆಲ್ ಕೊರೆಯುವ ಬಗ್ಗೆ ಅಧಿಕಾರಿಗಳು ಜಾಗರೂಕರಾಗಿದ್ದಾರೆ ಮತ್ತು ದೂರುಗಳನ್ನ ಪರಿಹರಿಸ್ತಾ ಇದ್ದಾರೆ ಅಂತ ಬಿಡಬ್ಲ್ಯೂಎಸ್ಎಸ್ಬಿ ಅಧ್ಯಕ್ಷ ರಾಮ್ ಪ್ರಸಾದ್ ಮನೋಹರ್ ಹೇಳಿದ್ದಾರೆ. ನಾವು ಪ್ರಾಯೋಗಿಕವಾಗಿ ಎಲ್ಲಾ ಪ್ರದೇಶಗಳಲ್ಲಿ ವೀಕ್ಷಿಸಲು ಸಾಧ್ಯವಿಲ್ಲದ ಕಾರಣ ನಾವು ಸಾರ್ವಜನಿಕ ದೂರುಗಳನ್ನ ಅವಲಂಬಿಸಿದ್ದೇವೆ ಅಂತ ಅವರು ಹೇಳಿದ್ದಾರೆ. ನಮ್ಮ ಅಧಿಕಾರಿಗಳು ದೂರುಗಳು ಬರುವ ಪ್ರದೇಶಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ ಮತ್ತು ಡೀಲರ್ಸ್ಗಳನ್ನ ತಡಿತಾ ಇದ್ದಾರೆ. ಮಂಡಳಿಯ ಕ್ರಮವು ಮಿತಿ ಮೀರಿದ ಕೊರೆಯುವಿಕೆಯನ್ನ ನಿಲ್ಲಿಸಲಿಲ್ಲ, ನಿರ್ಬಂಧಗಳ ಹೊರತಾಗಿ ಮುಂದುವರಿಯಿತು ಅಂತ ನಾಗರಿಕರು ಹೇಳಿದ್ದಾರೆ. ಆರಂಭದಲ್ಲಿ ಅಧಿಕಾರಿಗಳು ಇಲ್ಲಿಗೆ ಭೇಟಿಯನ್ನ ನೀಡಿ ಕ್ರಮವನ್ನ ಕೈಗೊಂಡಿದ್ದಾರೆ. ಇದಾಗ್ಯೂ ಕೂಡ ಅನೇಕ ಬಾರಿ ಬೋರ್ವೆಲ್ ಕೊರುವಿಕೆಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿ ಸ್ವಲ್ಪ ಸಮಯದ ನಂತರ ಪುನರಾರಂಭಿಸಲಾಗುತ್ತೆ. ಕಳೆದ 2 ವಾರಗಳಿಂದ ದೂರುಗಳನ್ನ ಪರಿಹರಿಸುವಲ್ಲಿ ಬಿಡಬ್ಲ್ಯೂಎಸ್ಎಸ್ಬಿ ಹೆಚ್ಚು ಸಕ್ರಿಯವಾಗಿಲ್ಲ ಅಂತ ನಾಗರಿಕ ಕಾರ್ಯದರ್ಶಿಯಾಗಿರುವಂತಹ ಸಂದೀಪ್ ಅನಿರುದ್ಧನ್ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.